ಎಲ್ರಿಗೂ ನಮಸ್ಕಾರ. ನನ್ನ ಮಾತುಗಳು ಸುಮಾರು ದಿನ ಆದಮೇಲೆ ನನ್ನ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಇವತ್ತೊಂದು ಮದುವೆಗೆ ಹೋಗಿದ್ದೆ. ಆ್ಯಕ್ಚುಲಿ ಮದುವೆಗಳಿಗೆಲ್ಲ ನಾನು ಸಾಮಾನ್ಯವಾಗಿ ಹೋಗಲ್ಲ ಹೆಚ್ಚು. ಹೋದ ಒಂದು ಎರಡು ಮೂರು ಮಂಗಳವಾರ ಒಂದು ಮದುವೆಗೆ ಹೋಗಿದ್ದೆ, ಇವತ್ತೊಂದು ಮದುವೆಗೆ ಹೋಗಿದ್ದೆ. ಅದೇ ಯಾವುದೇ ರೀತಿಯ ಈ ಕಾರ್ಯಕ್ರಮಗಳಿರ್ಬೋದು, ಮದುವೆ, ಬೀಗರೂಟ, ಇನ್ನೇ ಏನೇ ಇತರೆ ಎಲ್ಲ ಕಾರ್ಯಕ್ರಮಗಳು, ಫಂಕ್ಷನ್ಗಳಿಗೆ ನಾನು ಹೋಗೋದು ತುಂಬ ಕಡಿಮೆ. ಇವಾಗ ಒಂದು ವರ್ಷದಿಂದ ಸ್ವಲ್ಪ ಸ್ವಲ್ಪ ನಾನು ಹೋಗ್ತಾಯಿದ್ದೀನಿ ಅಷ್ಟೇ. ನನ್ನ ಒಂದು ಕರ್ಕೊಂಡು ಹೋಗ್ತಾ ಇರಲಿಲ್ಲ, ಒಂದು ನಾನು ಹೋಗ್ತಾ ಇರಲಿಲ್ಲ. ಆದರೆ ಏನಪ್ಪ ಅಂದರೆ, ಒಂದು ನನಗೆ ತುಂಬ ಆಭಾಸ ಅನ್ಸೋದು ಏನಂದರೆ, ಏನೇನೋ ಕಾರಣಗಳು, ಓದಬೇಕು ಅಂತ, ಇನ್ನೂ ಸಾಕಷ್ಟು ಕಾರಣಗಳಿಂದ ನಾನು ಎಲ್ಲೂ ಹೆಚ್ಚಿಗೆ ಹೋಗ್ತಾ ಇರಲಿಲ್ಲ. ಅಂದರೆ ಜನರುಗಳನ್ನ ನಾನು ಹೆಚ್ಚು ಭೇಟಿ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಮನೇಲಿ ನಮ್ಮ ಮನೇಲಿ ನಾನು ಇರ್ತಿದ್ದೆ, ಹೊರಗಡೆ ಹೋದಾಗ ಏನಾದ್ರು ಸಾಮಾನು ತರೋದು ಅಂಗಡಿಗೋ ಅಲ್ಲೋದಾಗ ಅಷ್ಟೇ. ನಮ್ಮ ಅಮ್ಮನ ಜೊತೆನೋ ನಮ್ಮ ಕುಟುಂಬ ಅಂತ ಹೋದಾಗಲೋ, ಫ್ಯಾಮ್ಲಿ ಎಲ್ಲರೂ ಹೋಗೋದು ಕಡಿಮೆ, ನಮ್ಮ ಅಮ್ಮನ ಜೊತೆ ಎಲ್ಲರೂ ಹೋದಾಗ ಇಷ್ಟೇ ಇರ್ತಿದ್ದಿದ್ದು. ಹಾಗಾಗಿ ಹೆಚ್ಚು ಜನರ ಜೊತೆ, ನನ್ನ ರಿಟೇಲ್ ರಿಲೇಟಿವ್ಸ್ ಜೊತೆ ಎಲ್ಲ ನಾನು ಸಮಯ ಕಳೆದಿದ್ದು ಭಾಳ ಕಡಿಮೆ. ಅದು ಒಂದು ಏಳೆಂಟು ವರ್ಷದಿಂದ ಆ ಥರ ಆಗೋಗಿತ್ತು ನನಗೆ. ಆಮೇಲೆ ಟೆಂತು ಪಿ ಯು ಹಾಗಂಗೆ ನಮ್ಮದು ಸ್ಟಡೀಸು ಅದು ಇದು ಅಂತ. ಇವಾಗ ಇವಾಗ ಒಂದು ಸ್ವಲ್ಪ ಜನರನ್ನ ಹೋಗಿ ಒಂದು ಭೇಟಿ ಮಾಡಿದಾಗ, ಒಂದು ಫಂಕ್ಷನ್ಗಳು ಮಾಡಿದಾಗ, ಅಂದರೆ ನಮ್ಮನೇಲೂ ಯಾವುದೋ ಫಂಕ್ಷನು ಮಾಡಿರಲಿಲ್ಲ ಗ್ರ್ಯಾಂಡಾಗಿ. ಹಾಗಾಗಿ ನಾನು ಜನರನ್ನ ಭೇಟಿ ಮಾಡ್ತಾಯಿದ್ದಿದ್ದು ಕಡಿಮೆ. ಒಂದು ಮೂರು ವರ್ಷದಿಂದ ಅಂತೂ ಇನ್ನೂ ಕಡಿಮೆ ಆಗೋಯ್ತು, ಮೂರು ನಾಲ್ಕು ವರ್ಷದಿಂದ. ಇವಾಗ ಹೋದಾಗ ಅವ್ರನ್ನೆಲ್ಲ ಒಂದು ಒಂದು ಎರಡು ಒಂದಷ್ಟು ಸರಿ ಭೇಟಿ ಮಾಡಿದ್ರೆ ನನಗೇನು ಅನಿಸ್ತಾ ಇದೆ ಅಂದರೆ, ಜನ ಎಲ್ಲ ಯಾಕೆ ಬೇಕು, ಇವ್ರು ಏನು, ಯಾಕೆ ಈ ಥರ ಈ ಜನ, ನಮ್ಮ ಮನಸ್ಸಲ್ಲಿ ಏನೋ ಒಂಥರ ಒಂದು ಎಲ್ಲರೂ ಸೇರ್ತಾರೆ, ಏನೋ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಆಬ್ವಿಯಸ್ಲಿ ಊಟ ನಮ್ಮಂಥ ಒಂದು ಆಹಾರ ಪ್ರಿಯರಿಗೆ, ಅದ್ರ ಜೊತೆಗೆ ಮಾತು, ಮಾತನ್ನು ಜಾಸ್ತಿ ನಾನು ಸಾಮಾನ್ಯವಾಗಿ ನಾನು ತುಂಬ ಮನಸ್ಫೂರ್ತಿಯಾಗೆ ಮಾತಾಡ್ತೀನಿ. ಮಾತಾಡಿದ್ರೆ ನನ್ಗೆ ಖುಷಿಯಾಗಿ ನನಗೇನು ಅನಿಸುತ್ತೆ. ಆಮೇಲೆ ಕಾಂಪ್ಲಿಮೆಂಟು ಮಾಡೋದು ಜಾಸ್ತಿ. ಅಂದರೆ ಒಂದು ಊಟ ಇರ್ಬೋದು, ನನಗೆ ಇಷ್ಟ ಆಯ್ತಂದರೆ ಒಂದು ಸರಿ, ಎರಡು ಸರಿ, ಒಂದು ಮೂರು ಸರಿ ಹೇಳಿರ್ತೀನಿ ನಾನು ಊಟ ಮುಗಿಯೋಷ್ಟ್ರಲ್ಲಿ ತುಂಬ ಚೆನ್ನಾಗಿತ್ತು, ಹೀಗಿದೆ ಹಾಗಿದೆ ಅಂತ. ನಾನು ಖುಷಿಯಾಗಿ ತಿನ್ಬೇಕಾದ್ರೆ ಅದೊಂದು ಅಭ್ಯಾಸ ನನಗೆ. ಈಗ ಚೆನ್ನಾಗಿಲ್ಲ ಅಂದ್ರೂ ಸ್ವಲ್ಪ ಬೇಜಾರು ಮಾಡ್ಕೊತಾ ಇರ್ತೀನಿ ಒಂದು ಎರಡು ಮೂರು ಸರಿ. ಅದನ್ನೂ ಕೂಡ ಹಂಗೇನಾದ್ರು ಇದ್ದರೆ ಹೇಳಲ್ಲ ಬೇರೆಯವ್ರ ಮುಂದೆ, ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡ್ತೀನಿ. ಒಳ್ಳೆಯದನ್ನೇ ಹೇಳೋಕ್ಕೆ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. ಕೆಲವೊಂದು ಸರಿ ಅಷ್ಟು ಇಷ್ಟ ಆಗಲ್ಲ ಅಂದರೆ ಹೇಳ್ಬಿಡ್ತೀನಿ ಅಷ್ಟೇ.
ಅದು ಏನಂದರೆ ಈ ಮಾತೂ ಜಾಸ್ತಿ, ಇವೆಲ್ಲ ಒಂದು ಖುಷಿ. ಸ ಒಂದು ನಾಲ್ಕು ಜನ ಸೇರಿದ ಮೇಲೆ ಮಾತು, ಊಟ, ತಿಂಡಿ, ನಮ್ಮದೇನು, ನಾವೇನು ಮಾಡ್ತಾಯಿದ್ದೀವಿ, ನೀವೇನು ಮಾಡ್ತಿದ್ದೀರಿ, ಇದೆಲ್ಲ ಮಾತಾಡ್ತಾರೆ. ಆದರೆ ಏನಪ್ಪ ಅಂದರೆ ಈ ಜನ ಏನೋ ಒಂಥರ ಏನು ಅವ್ರಿಗೆ ಬೇರೆಯವ್ರು ಸಿಕ್ಕಿದ್ದಾರೆ ಅಂದರೆ ಅವ್ರ ಕಾಲು ಎಳಿಬೇಕು, ಅವ್ರದ್ದು ಏನಂದರೆ ಅವ್ರಿಗೆ ಬೇಜಾರಾಗೋಂಥ ವಿಷಯ ಮಾತಾಡಬೇಕು, ಇವ್ರಿಗೆ ಖುಷಿ ಆಗುತ್ತೆ ಅದು. ಅಂದರೆ ಇವರು ಒಬ್ಬ ವ್ಯಕ್ತಿಗೆ ಬೇಜಾರಾಗೋದು ಅವನು ಕು ಇನ್ನೊಬ್ಬನಿಗೆ ಖುಷಿ ಆಗುತ್ತೆ. ಅಂದರೆ ಅವ್ನಿಗೇನು ಖುಷಿ ಅನಿಸುತ್ತೆ, ಇವ್ನು ಏನು ಕೆಣಕ್ಬೋದು, ಇದೆಲ್ಲ ಮಾತಾಡಿ ಅಂದ್ಯಾಡಿ ಅವ್ರ ವಿಷಯನ ತಮಾಷೆ ಮಾಡಿ ಒಂದು ನಾಲ್ಕು ಜನದ ಮುಂದೆ ಮಾತಾಡಿ. ಅಪ್ಪ ಆಮೇಲೆ ಏನಂದ್ರೆ ಬರೀ ನಾಟಕ ಗುರು, ನಾಟಕ. ಅವ್ರಿಗೆ ನಮ್ಮ ಥರ ನಾನು ಯಾರಿಗೂ ಹರ್ಟ್ ಮಾಡಬೇಕು ಅಥವಾ ಇನ್ನೇನೋ ಒಂದು ಮಾತಾಡಿ ಅಥವಾ ಆಡ್ಕೊಂಡು ನಗಬೇಕು, ಆ ಥರ ಇಂಟೆನ್ಷನ್ ನಾನು ಯಾವತ್ತೂ ನನ್ನ ಜೀವನದಲ್ಲಿ ನಾನೊಂದು ಎಂಬತ್ತರಿಂದ ತೊಂಬತ್ತು ಭಾಗ ನಾನು ಆ ಥರ ಮಾಡಿಲ್ಲ. ಮೇ ಬಿ ಚಿಕ್ಕ ವಯಸ್ಸಲ್ಲಿ ಬುದ್ಧಿ ಇಲ್ದಿದ್ದಾಗ ಸ್ವಲ್ಪ ಆ ಥರದ್ದೆಲ್ಲ ಮಾಡಿದ್ದೀನಿ. ಬುದ್ಧಿ ಬಂದಮೇಲೆ ನಾನು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ತುಂಬ ನನಗಿಂತ ಚಿಕ್ಕವರಾಗಿದ್ದು ಏನೋ ಒಂದು ತಮಾಷೆಗೆ ಅಂತ ಹೇಳಿರ್ತೀನಿ, ಅದು ಬಿಟ್ಟರೆ ಆ ತ ಆ ಥರನೂ ಹೇಳೋದು ನಾನು ಕಡಿಮೆ, ಬೇರೆಯವ್ರಿಗೆ ಹರ್ಟ್ ಆಗುತ್ತೆ ಅಂತ. ಸೊ ಆ ಥರ ಎಲ್ಲ ನಾನು ಆಡ್ಕೋಬಾರ್ದು, ಇನ್ನೊಬ್ರಿಗೆ ಸುಮ್ಮನೆ ಆಡ್ಕೊಳ್ಳೋದು ಅದೆಲ್ಲ ನಾನು ಮಾಡೋಕ್ಕೋಗಲ್ಲ. ಯಾಕಂದರೆ ನಾವು ಆಡ್ಕೊಂಡ್ರೆ ಅದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದೇನು ಗೊತ್ತಾ, ನಾವು ಒಬ್ರಿಗೆ ಆಡ್ಕೋತೀವಲ್ವ, ವಾಪಸ್ ನಮಗೂ ಯಾವ ವಿಷಯಕ್ಕೆ ಆಡ್ಕೊಂಡಿರ್ತೀವಿ ಅದು ನಮಗೆ ರಿವರ್ಸ್ ಹೊಡಿಯುತ್ತೆ. ಅದು ನನಗೆ ಅನುಭವಕ್ಕೆ ಬಂದಿದೆ. ಅನುಭವಕ್ಕೆ ಬಂದ ಮೇಲೆ ಏಟು ಒಡ್ಸ್ಕೊತೀವಿ ನಾವು ಇನ್ನೊಬ್ರಿಗೆ ಹೊಡಿಯೋಕ್ಕೆ ಹೋದರೆ ಅಂತ ಗೊತ್ತಾದ ಮೇಲೆ ಸುಮ್ಮನೆ ಇರೋದು ವಾಸಿ. ಆ ಥರ ಕ್ಯಾಟಗರಿ ಅವಳು ನಾನು. ಸೊ ಹಾಗಾಗಿ ಅವೆಲ್ಲ ಬೇಡ. ಯಾಕೆ ಸಾಮಾನ್ಯವಾಗಿ ನಾನು ಆ ಥರ ಎಲ್ಲ ಹರ್ಟ್ ಮಾಡ್ಕೋಲ್ಲ. ಈ ಜನಕ್ಕೇನಂದರೆ ಹರ್ಟ್ ಮಾಡಬೇಕು, ಅವ್ರಿಗೆ ಏನಾದ್ರು ಒಂದು ಕಾಮಿಡಿ ಮಾಡ್ಬೇಕು. ಆಮೇಲೆ ನಮ್ಮ ಜೊತೆ ಚೆನ್ನಾಗೇ ಮಾತಾಡಿರ್ತಾರೆ, ಹಿಂದೆ ಹಾಗೆಲ್ಲ ಮಾತಾಡಿರ್ತಾರೆ, ಇನ್ನೊಬ್ರ ಹತ್ರ ಹೋಗಿ ಒಪ್ಸಿರ್ತಾರೆ. ಆಮೇಲೆ ಹೊಟ್ಟೆ ಕಿಚ್ಚು, ಸಹಿಸಲ್ಲ, ಚೆನ್ನಾಗಿ ಬಂದರೂ ಸಹಿಸಲ್ಲ, ಚೆನ್ನಾಗಿಲ್ಲ ಏನು ಏನಿದ್ರೂ ಒಂದು ಮಾತಾಡಬೇಕು. ಆಮೇಲೆ ನಾವೆಲ್ಲ ಸೇರಿದ್ದೀವಲ್ಲ, ಏನು ನಾನು ಅಂದ್ಕೊಳ್ಳೋದಂದರೆ ಜೀವನ ಎಷ್ಟು ಅಗಾಧವಾದದ್ದು ಅಂದರೆ, ಒಂದು ನಾವು ಹುಟ್ತೀವಿ, ಒಂದು ಮನೇಲಿ ಬೆಳಿತೀವಿ, ಇನ್ನೊಂದು ಮನೆಗೆ ಮದುವೆ ಆಗೋಗ್ತೀವಿ, ಅಲ್ಲಿ ಮಕ್ಳುಗಳಾಗ್ತವೆ, ಬದುಕ್ತೀವಿ. ಆಮೇಲೆ ಮಕ್ಳದ್ದೆಲ್ಲ ಒಂದು ವಿದ್ಯಾಭ್ಯಾಸ, ಓದಿಸಿ ಬರೆಸಿ ಜೀವನ ಪೂರ್ತಿ ಒಂದಷ್ಟು ಕೆಲಸಗಳು ಮಾಡಿ, ಕರ್ತವ್ಯಗಳು ನಿಭಾಯಿಸಿ, ಜವಾಬ್ದಾರಿಗಳು ತಗೊಂಡು ಮಾಡೋದು ಒಬ್ರ ಜೀವನ. ಒಂದು ಹೆಣ್ಣು ಒಂದು ಹೆಣ್ಣಾಗಿದ್ದವ್ರಿಗೆ ಅವರ ಜೀವನ ಈಗ ಅದೇ ಥರ ಎಲ್ಲರ ಜೀವನ ಇಲ್ಲ, ಬದಲಾಗಿದ್ದಾವೆ. ಬಟ್ ಜೀವನ ಅಷ್ಟೇ ಅಲ್ಲ, ಕೆಲವ್ರು ಹುಟ್ತಾರೆ, ಬೆಳೀತಾರೆ, ಬೆಳೀತಾರೆ. ಅದಾದಮೇಲೆ ಬೆಳೆಯಕ್ಕೆ ಬೇಕಾದ್ರೆ ಒಳ್ಳೆಯ ಆಹಾರ ಇಲ್ಲ, ಒಳ್ಳೆಯ ಆರೋಗ್ಯ ಇಲ್ಲ, ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ಅವ್ರು ಅನುಭವಿಸೋ ಕಷ್ಟಗಳೇ ಬೇಕಾದಷ್ಟಿರ್ತವೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನೋ ಕಷ್ಟಪಟ್ಟು ಒಂದು ಸಾಲ ಏನೋ ಮಾಡಿ ಮದುವೆ ಮಾಡ್ತಾರೆ. ಆಮೇಲೆ ಒಂದು ಎಲ್ಲನೂ ಕಷ್ಟದಲ್ಲೇ, ಪ್ರತಿಯೊಂದು ದೇವ್ರ ಮುಂದೆ ದೀಪ ಹಚ್ಚು, ಬೇಡು, ಒಂದು ಒಳ್ಳೆಯದಾಗಲಿ ಅಂತ ಕೇಳ್ಕೊ, ಆ ಥರ ಜೀವನ ಮಾಡೋರು ಇರ್ತಾರೆ. ಇನ್ನೂ ತುಂಬ ಕಡು ಬಡವರು ಅಂದರೆ ಅವ್ರ ಕಷ್ಟ ಬೇಡ ನೋಡಿ. ಬಡವರು ಅಂತ ನಾನು ಯಾರಿಗೂ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ನಾವೇನು ಭಾರಿ ಶ್ರೀಮಂತರು, ನಾವು ಬಡವರೇ. ಒಂದಲ್ಲ ಒಂದು ವಿಚಾರಕ್ಕೆ ಏನೋ ಒಂದು ನಾಲ್ಕು ಕಾಸು ಇರ್ಬೋದು, ಅದನ್ನು ಯಾವಾಗ ದೇವ್ರು ಕಿತ್ಕೊಂತಾರಂತ ಹೇಳೋಕ್ಕಾಗಲ್ಲ, ಅದು ನಿಜನೇ. ಬಟ್ ತುಂಬಾ ಕಷ್ಟ ಅಂತ ಬದುಕ್ತಾ ಇರ್ತಾರಲ್ಲ ಅಂಥವ್ರಿಗೂ ಅಂಥವ್ರ ಜೀವನ ಇನ್ನೂ ಬಹಳ ವಿಚಿತ್ರ ರೀ. ಏನಂದರೆ ನಮಗೆ ನಮಗೆ ಏನು ಇಲ್ಲ ಅದ್ರ ಬಗ್ಗೆ ನಾವು ನೋಡ್ತೀವಿ. ಹಾಗೆ ನಮಗಿಂತ ನಮಗಿಂತ ಇನ್ನೂ ಕಷ್ಟದಲ್ಲಿ ಬದುಕ್ತಾ ಇರೋರು ಅಷ್ಟೇ, ನಮಗೇನಿಲ್ಲ ನಮಗೇನಿಲ್ಲ, ಅದು ನಮ್ಗೆ ಯಾಕಿಲ್ಲ, ನಮ್ಗೆ ಅದು ಹೆಂಗೆ ಪಡ್ಕೊಳ್ಬೇಕು, ನಮ್ಗೆ ಅದು ಕೊಟ್ಟಿಲ್ವಲ್ಲ ದೇವರು ಅಂತಲೇ ಎಲ್ಲ ಮನುಷ್ಯರು ಯೋಚನೆ ಮಾಡೋದು. ಅವ್ರಿಗೆ ತುಂಬ ತುಂಬ ತೀರಾ ಒಂದು ಮೂರೊತ್ತು ಊಟಕ್ಕೂ ಕಷ್ಟ ಅಂತ ಅಂದವ್ರದ್ದು ಜೀವನ ನಿಜವಾಗ್ಲೂ ಭಯಂಕರವಾಗಿರುತ್ತೆ. ಭಾಳನೇ ಕಷ್ಟಪಡಬೇಕು. ಅವ್ರು ಅಗಾಧವಾದದ್ದು ನೋಡಿರ್ತಾರೆ. ಆಮೇಲೆ ಯಾವುದೇ ಕೆಲಸನೂ ಮಾಡಬೇಕಾಗತ್ತೆ. ಹೊಟ್ಟೆಗೆ ಊಟ ಬೇಕು ಅಂದರೆ ಕೆಲಸ ಮಾಡಲೇಬೇಕು, ಶ್ರಮ ಪಡಲೇಬೇಕು. ಅವ್ರ ಒಂದು ಕಷ್ಟದ ಹಾದಿನೇ ಬೇರೆ ಥರ ಇರ್ತದೆ. ನಾವು ದಿನ ಬೆಳಗ್ಗೆ ಆದರೆ ಏನು ತಿಂಡಿ ಮಾಡಲಪ್ಪ ಅಂತ ಅಂದ್ಬಿಟ್ಟು ಇರ್ತದೆ ಕೆಲವ್ರಿಗೆ, ಜನರಿಗೆ. ರಾತ್ರಿ ಮಲ್ಕೋಬೇಕಾದ್ರೆ ಸಾಂಬಾರು ಕುದಿಸ್ತಾ, ಅದು ಮಾಡ್ದೆ ಇದು ಮಾಡ್ದೆ, ಎಲ್ಲನೂ ಮುಚ್ಚಿಟ್ಟ ಕ್ಲೀನಾಗಿ, ಆಮೇಲೆ ಮನೆ ಚಿಲ್ಕಾಕು ಬಾಗ್ಲಾಕು. ಕೆಲವ್ರಿಗೆ ಮನೆಯೇ ಇರಲ್ಲ, ಅವ್ರ ಚಿಂತೆ ಅದು. ಇನ್ನು ಕೆಲವ್ರಿಗೆ ನೆಟ್ಟಗೆ ಊಟನೇ ಮಾಡಿರಲ್ಲ, ಇನ್ನೇನು ಬಿಸಿ ಮಾಡಿಡೋದು ನಾಳೆಗೆ, ನಾಳೆ ಆದರೆ ಹೆಂಗಪ್ಪ ಜೀವನ ಅಂತ ಇರ್ತಾರೆ. ಅವ್ರು ನಾಳೆಗೆ ಏನು ತಿಂಡಿ ತಿಂದು ಮಾಡಲಿ ಎಲ್ರಿಗೂ ಅಂತ ಆ ಥರ ಅವ್ರು ಬದುಕಿರಲ್ಲ. ಇನ್ನೊಂದಷ್ಟು ಜನ ನೋಡಿ, ಸೈನಿಕರ ಬಗ್ಗೆ ಎಲ್ಲ ನಾವು ನೋಡಿದಾಗ ಹೌದಪ್ಪ ಅವ್ರು ಗ್ರೇಟ್, ಜೈ ಜವಾನ್ ಜೈ ಕಿಸಾನ್ ಅಂತಾರೆ ಅಂತ ಅಂದ್ಬಿಟ್ಟು ಇರ್ತಿತ್ತು. Because soldiers are great, ಅವ್ರ ಜೀವನಾನ ಅವರು ಪಣಕ್ಕಿಟ್ಟು ದೇಶಕ್ಕೋಸ್ಕರ ಹಿಂಗೆ ಹೋರಾಡ್ತಾರೆ ಇದೆಲ್ಲ. ಬಟ್ ಹತ್ರದಿಂದ ನಾವೇ ಅಲ್ಲಿ ಇದ್ದಿದ್ದರೆ, ನಮ್ಮ ಜೀವನ ಹಂಗಿದ್ರೆ, ಜೀವನ ಅನ್ನೋದು ಒಂದು ಹಂತಕ್ಕೆ ಗೊತ್ತಾದ್ಮೇಲೆ ಒಂದು ಸ್ವಲ್ಪ ದೊಡ್ಡವರಾದಾಗ ನಮಗೆ ಅನ್ಸುತ್ತಂದರೆ ಅವ್ರ ಜೀವನೇ ಹೋಗುತ್ತೆ, ಹೋಗ್ಬಿಡುತ್ತೆ, ಒಂದು ಗುಂಡಿಟ್ಟರೆ ಮುಗೀತು. ಅಂಥದ್ರಲ್ಲಿ ಅಂಥದ್ರಲ್ಲಿ ಅವ್ರು ದೇಶ ಸೇವೆ ಮಾಡ್ತೀನಿ ಅಂತ ಬಂದಿದ್ದಾರಲ್ಲ, ಅಂದರೆ ಅವ್ರ ಜೀವನ ದೇಶಕ್ಕೆ ಸಮ ಮಾಡಿಬಿಟ್ಟಿದ್ದಾರೆ, ದೇಶಕ್ಕೋಸ್ಕರ ಮೀಸಲಿಟ್ಟಿದ್ದಾರೆ ಅಂತ ಅನ್ನೋದೇ ಬೇರೆ. ನೋಡಿ, ಅವ್ರ ಜೀವ ಹೋದ್ರೋಯ್ತು ದೇಶಕ್ಕೆ ಅನ್ನೋಂಗಂದರೆ ಅದು really out of your out of our imagination ಅಲ್ವಾ. ನಮ್ಮ ನಾವು ತಿಂತೀವಿ, ಅಯ್ಯೋ ನನಗೆ ನನಗೇನು ಎಲ್ಲ ಮನುಷ್ಯನ ಸ್ವಾರ್ಥ ಏನಂದರೆ, ಈಗ ಇವರೆಲ್ಲ ಬಂದಿದ್ದಾರೆ, ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ, ಏನೇನೋ ಕೇಳ್ತಾಯಿದ್ದಾರೆ. ಮನೇಲಿ ಅಡುಗೆ ಮಾಡ್ತಾಯಿದ್ರೆ ನನಗೊಂದು ಸ್ವಲ್ಪ ಹೊಟ್ಟೆ ಹಸಿತಾ ಇದೆ. ಇವ್ರು ಅಡುಗೆ ಮಾಡೋ ತನಕ ನಾನು ಕಾಯೋಕ್ಕಾಗಲ್ಲ, ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಏನಾದ್ರು ಒಂದು ಮಾಡಿಸ್ಕೊಳ್ಳೋಣ, ನನಗೆ ಏನಾದ್ರು ತಂದು ಕೊಡಿ, ಅಥವಾ ನಿಮ್ಮ ಮನೆಯವ್ರನ್ನ ಮೆತ್ತಗೆ ಕೂಗಿ, ನಿಮ್ಮ ಅಮ್ಮನ್ನೋ ನನಗೆ ಇದು ಇತ್ತಲ್ಲ ಮನೇಲಿ ಸ್ನ್ಯಾಕ್ಸು ಕೊಡಿ ಅದು, ಅಥವಾ ಇನ್ನೇನೋ ಈ ಥರ. ನಾವು ನಮಗೆ ಒಂದು ಸ್ವಲ್ಪನೂ ಕಷ್ಟ ಆಗಬಾರ್ದು. ಇವರೆಲ್ಲ ಬಂದ್ಬಿಟ್ರು ನಾನು ಎಲ್ಲಿ ಮಲ್ಕೊಳ್ಳಿ, ನನಗೆ ಏನೂ ಕುತ್ತಾಗ್ದ ಆಗ್ದಿದಂಗೆ ಹೆಂಗೆ ನೋಡ್ಕೋಬೇಕು, ಅವ್ರನ್ನ ಅಲ್ಲಿ ಮಲಗಿಸ್ಲಿ, ಅಥವಾ ಅವರೆಲ್ಲ ನೀಟಾಗಿ ಚಾಪೆ ಹಾಸ್ಕೊಂಡು ಲೈನಿಗೆ ಮಲ್ಕೊಳ್ಳಿ ಹಾಲ್ ಮೇಲೆ, I mean ಹಾಲಲ್ಲಿ, whatever it's an example ನಾನು ಹೇಳ್ತಾ ಇರೋದು. ಒಬ್ಬ ಪ್ರತಿ ಮನುಷ್ಯನೂ ಇರೋದ್ರಲ್ಲಿ ನನಗೇನು ಹಿಂಸೆ ಆಗ್ದಿದ್ದಂಗೆ ನಾನು ಹೆಂಗಪ್ಪ ಕಂಫರ್ಟ್ ಮಾಡ್ಕೋಬೇಕು ಅಂತ ನೋಡ್ಕೊತಾರೆ. ಅಂಥದ್ರಲ್ಲಿ ಅವ್ರ ಜೀವನೇ ಕೊಡ್ತೀನಿ ಅಂತ ಅಲ್ಲಿದ್ದಾರಲ್ಲ, ಅವರೆಲ್ಲ ಅವ್ರು ಅವ್ರು ಅಲ್ಲಿರೋದಕ್ಕೆ ನಾವು ಇಲ್ಲಿದ್ದೀವಿ. ಆವಾಗ ನನಗೇನು ಅನ್ಸುತ್ತಂದರೆ, ಈ ಥರ ಎಲ್ಲ ಜನ ಬದುಕು ಅಂದಾಗ ಅದರಲ್ಲಿ ಎಷ್ಟೊಂದು ಕಷ್ಟ ಅನುಭವಿಸ್ತಾ ಇರೋರು ಇದ್ದಾರೆ. ನಾವು ಎಷ್ಟೋ ಚೆನ್ನಾಗಿದ್ದೀವಿ ಅಂದ್ಬಿಟ್ಟು ಅವ್ರ ಬಗ್ಗೆ ಮಾತಾಡು, ಇವ್ರ ಬಗ್ಗೆ ಮಾತಾಡು, ಫೋನಲ್ಲಿ ಮಾತಾಡು, ಹಿಂದೆ ಮಾತಾಡು, ಆಮೇಲೆ ಹೊಟ್ಟೆ ಕಿಚ್ಚು, ಆಮೇಲೆ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸೋದು, ಆಮೇಲೆ ಬರೀ ಕುತಂತ್ರ, ಕೆಟ್ಟ ಬುದ್ಧಿ. ಏನು ರೀ ಸಾಧಿಸ್ತಾರೆ ಅದರಿಂದ ಅವರು? ಏನು ಸಾಧಿಸ್ದಂಗೆ ಆಗತ್ತೆ? ಕೆಟ್ಟ ಕರ್ಮಗಳನ್ನು ಮಾಡೋಕ್ಕೂ ಮುಂಚೆ ಅದರ ಫಲಗಳನ್ನ ಅನುಭವ್ಸೋಕೆ ರೆಡಿ ಇರಬೇಕು. ಅವನು ಮಾಡಬೇಕು ಕೆಟ್ಟ ಕರ್ಮನ. ನಾನು ಇದು ಮಾಡ್ತೀನಿ ಅಂದರೆ ಇದ್ರ ಭಾರ ಹೊತ್ಕೊ, ಭಾರ ಹೊತ್ಕೊಳ್ಳೋದು ಅವನೇನು ಕಣ್ಣು ಕಾಣಿಸಲ್ಲ, ಬಟ್ ಬಂದಿದ್ದ ಕರ್ಮ ಅನ್ನೋದು ವಾಪಸ್ ಹೊಡೆದ್ರೆ ಹೆಂಗಿರುತ್ತೆ ಅನ್ನೋದು ಏಟು ಹೊಡೆದಾಗ ಹೊಡ್ಸ್ಕೊಂಡಾಗಲೇ ಗೊತ್ತಾಗೋದು. ಯಾರೂ ಕೇಳಲ್ಲ ಇದೆಲ್ಲ ಮಾತನ್ನ, ಡೈಲಾಗ್ನ. But what I am trying to say is, ಎಷ್ಟೊಂದಿದ್ದಾವೆ ಪ್ರಪಂಚದಲ್ಲಿ. ಈಗ ಎಲ್ಲೋ ಏನೋ ಒಂದು ಇನಾಗ್ರೇಷನ್ ನಡೀತಾ ಇದೆ, ಪ್ರಧಾನಮಂತ್ರಿಯವ್ರು ಹೋಗಿ ಇನಾಗ್ರೇಟ್ ಮಾಡ್ತಾರೆ. ಅವ್ರು ಹೋಗೋಕ್ಕೂ ಮುಂಚೆ ಅಲ್ಲಿ ಚೆಕಿಂಗ್ ಆಗಿರಬೇಕು ಆ ಜಾಗ. ಅವ್ರು ಬರ್ತಾ ಇದ್ದಾರೆ ಅಂದರೆ, ಅವ್ರು ಅವ್ರು ಇದ್ದಾರೆ ಅಂದರೆ ಅವ್ರ ಸುತ್ತಮುತ್ತ ಒಂದಷ್ಟು ಜನ ಗಾರ್ಡ್ಸು, ಪೊಲೀಸು, ಸ್ಪೆಷಲ್ ಅವ್ರಿಗೆ ಏನು ಅಲ್ಲಿ ಸುತ್ತಮುತ್ತ ಬಾಂಬ್ ಇರಲಿ, ಇನ್ನೇನೋ ಮತ್ತೊಂದು ಏನೂ ಇರಬಾರ್ದು. ಮತ್ತು ಆ ವಿಷಯದಲ್ಲಿ ಎಷ್ಟು ಯಾವ ವಿಷಯನ ಹೊರಗಡೆ ಬಿಡಬಾರ್ದು ಮೀಡಿಯಾಗೆ, ಯಾವುದನ್ನು ಬಿಡಬೇಕು, ಮೀಡಿಯಾದವ್ರನ್ನ ಎಲ್ಲಿಡಬೇಕು, ಸುತ್ತಮುತ್ತ ಹೇಗೆ ಏನೆಲ್ಲ ಪ್ರೊಟೆಕ್ಷನ್ ಕೊಡಬೇಕು, ಎಷ್ಟು ಜನ ಕೆಲಸ ಮಾಡ್ತಾರೆ. ಒಂದು ಇನಾಗ್ರೇಷನ್ ಆಗಬೇಕು ಅಂದರೆ ಅವ್ನಲ್ಲಿ ಕೆಲಸ ಕಟ್ ಮಾಡೋರಿಂದ ಹಿಡಿದು ಮತ್ತು ಆ ಒಂದು ಲಾಂಚಿಂಗ್ ಏನಿದೆ ಅದನ್ನು ಅಲ್ಲಿ ಒಂದಷ್ಟು ಜನ ಮೀಡಿಯಾ ಪೀಪಲ್ ಬಂದಿರೋದ್ರಿಂದ ಹಿಡಿದು, ಆ ಒಂದು ನಿರ್ಮಿಸೋರವ್ರ ಶ್ರಮದಿಂದ ಹಿಡಿದು.
ಮೋದಿ ಅವ್ರು ಬರ್ತಾರಂದರೆ ಅವ್ರ ಕಾರ್ ಡ್ರೈವರಿಂದ ಹಿಡಿದು ಅವ್ರು ಬರೋ ರೋಡ್ನೆಲ್ಲ ಇಲ್ಲಿ ಚೆಕ್ ಮಾಡಿರಬೇಕು, ಝೀರೋ ಟ್ರಾಫಿಕ್ ಇರಬೇಕು. ಅಥವಾ ಅವ್ರು ಫ್ಲೈಟಲ್ಲಿ ಬರ್ತಾರೆ ಬರ್ತಾಯಿದ್ದಾರೆ ಅಂದರೆ ಅದನ್ನೆಲ್ಲ ನೋಡ್ಕೊಂಡು ಅವ್ರು ಬರ್ತಿದ್ದಂಗೆ ಅಲ್ಲಿಂದ ಕರ್ಕೊಂಬರೋಕ್ಕೆ ವ್ಯವಸ್ಥೆಗಳಿರಬೇಕು. ಅವ್ರು ಬಂದಿದ್ದಾರೆ ಅಂದರೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇರಬೇಕು. ಎಷ್ಟು ಜನ ಕೆಲಸ ಮಾಡ್ತಾರೆ, ಕೆಲಸ ಮಾಡಿಕೊಂಡೇ ಬದುಕ್ತಾಯಿದ್ದಾರೆ. ಬಟ್ ಇವ್ರಿಗೆಲ್ಲ ಆರಾಮಾಗಿ ಫ್ರೀಯಾಗಿರ್ತಾರೆ ನೋಡಿ ಮನೇಲಿ. ಅಂದರೆ ಅವರು ಕೆಲಸ ಮಾಡಬೇಕು ಬಿಡಿ, ಆದರೆ ಅದಕ್ಕಿಂತ ಹೆಚ್ಚಾಗಿ ಇಂಟ್ರೆಸ್ಟಿಂದ ಇಂಥ ಬೇಡದಿರೋ ಕೆಲಸ ಮಾಡ್ತಾರೆ. ಜನರನ್ನ ತಗೊಂಡೋಗಿ ಬಾರ್ಡ್ರಿಗೆ ಹಾಕ್ಬಿಡ್ಬೇಕು ಸರಿಯಾಗಿ ಅಂತ ಅನಿಸುತ್ತೆ. ಹ್ಞೂ ಸರಿ, ಎನಿವೇಸ್ ಇದೆಲ್ಲ ನನ್ನ ಒಂದು ಅನಿಸಿಕೆ. ಅಂದರೆ ನಾವು ತುಂಬ ಪ್ರೀತಿಯಿಂದ ಆಸೆಯಿಂದ ನೋಡಿ ನಮ್ಮ ಅಪ್ಪನ ಕಡೆಯವರು, ಅಮ್ಮನ ಕಡೆಯವರು, ಅಜ್ಜಿ ಕಡೆಯವರು, ತಾತನ ಕಡೆಯವರು ಅಂತ ಇರ್ತೀವಿ. ಬಟ್ ಆ ಜನಕ್ಕೆ ಏನಂದರೆ ಅಷ್ಟೊಂದು ಪ್ರೀತಿ ಆಗಲಿ, ವಿಶ್ವಾಸ ಆಗಲಿ, ಅಥವಾ ನಂಬಿಕಸ್ಥರು ಅವ್ರು ಆಗಿರೋದಿಲ್ಲ, ಅವ್ರಿಗೆ ಇರೋದಿಲ್ಲ ನಮ್ಮ ಮೇಲೆ. ಸೊ ಅದು ಪಾಯಿಂಟ್ ಏನಂದರೆ ನಾವು ಅಂದ್ಕೊಂಡ್ರ ಮಟ್ಟದಲ್ಲಿ ಅವ್ರು ಇರಲ್ಲ ಅನ್ನೋದು ನಂಗೆ ಚೆನ್ನಾಗಿ ಅರ್ಥ ಆಯಿತು. ಆದರೂ ನಾನು ಹೇಳೋದು ಇಷ್ಟೇ, ನಮ್ಮನ್ನ ಯಾರೂ ಇಷ್ಟಪಡದೇ ಇದ್ದರೂ ಏನೂ ಇಲ್ಲ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮನ್ನು ನಾವು ಇಷ್ಟಪಟ್ಟರೆ ಸಾಕು. ನಮ್ಮನ್ನ ಯಾರು ನೆಗ್ಲೆಕ್ಟ್ ಮಾಡಿದ್ರೂ ಪರವಾಗಿಲ್ಲ, ನಮ್ಮನ್ನು ನಾವು ನೆಗ್ಲೆಕ್ಟ್ ಮಾಡ್ಕೋಬಾರ್ದು. ಕೊನೆಯದಾಗಿ ನಮ್ಮನ್ನ ಯಾರೂ ನಂಬದೇ ಇದ್ದರೂ ಪರವಾಗಿಲ್ಲ, ನಾವು ನಮ್ಮನ್ನು ನಂಬಬೇಕು, ಆ ಭಗವಂತನ ನಂಬಬೇಕು, ಅಷ್ಟಿದ್ರೆ ಸಾಕು, ಖಂಡಿತ ದೇವರು ಉದ್ಧಾರ ಮಾಡ್ತಾರೆ. ಅದಕ್ಕೆ ನಾನು ನಂಬೋ ದೇವರು ನಿಮಗೆ ಆ್ಯಕ್ಚುಲಿ ಈ ಈ ಯೂಟ್ಯೂಬ್ ಚಾನಲ್ನ ನಾನು ತಾಯಿ ಚಾಮುಂಡೇಶ್ವರಿಯ ಒಂದು ಏನಿದೆ ಆ ತಾಯಿಯ ಒಂದು ಶಕ್ತಿ ಬಗ್ಗೆ ಹೇಳಬೇಕು ಅಥವಾ ನನ್ನ ಜೀವನದಲ್ಲಿ ಆಗಿರೋ ಒಂದಷ್ಟು ಅನುಭವಗಳನ್ನ ಹೇಳಬೇಕು ಅಂತಲೇ ಶುರು ಮಾಡಿದ್ದು. ಅದಾದಮೇಲೆ ಅದು ಏನೇನೋ ಬೇರೆ ಒಂದಷ್ಟು ವೀಡಿಯೋಗಳನ್ನ ಹಾಕ್ತೀನಿ. ಬಟ್ ಅವರ ಒಂದು ಭಿಕ್ಷಾನುಗ್ರಹ ಅಂತಲೇ ಹೇಳ್ತೀನಿ, ಆ ಪದನ ನಾನು ಭಿಕ್ಷಾನುಗ್ರಹ ಅಂತಲೇ ಹೇಳ್ತೀನಿ. ಅವರಿಂದಾನೇ ನಾನು ಅವ್ರು ಕೊಟ್ಟರ ಭಿಕ್ಷೆ ನೋಡಿ ನಾನು ಹೆಂಗಿದ್ದೆ ಗೊತ್ತಾ, ನನ್ನ ಒಂದು ಅಂದರೆ ಹೆಂಗಿದ್ದೆ ಅಂದರೆ ನಮ್ಮ ಮನೇಲಿ ನನಗೆ ಊಟ ತಿಂಡಿ ಇದೆ, ಮಲ್ಕೊಳ್ಳೋಕೆ ಜಾಗ ಇದೆ, ಆರಾಮಾಗಿದ್ದೀನಿ. ಅಂದರೆ ಆರಾಮಾಗಿರೋಕ್ಕೆ ಏನೇನು ಫೆಸಿಲಿಟೀಸ್ ಬೇಕಿದೆ. ಬಟ್ ನನ್ನ ಒಂದು ಮಾನಸಿಕ ಸ್ಥಿತಿ ಮತ್ತು ನನ್ನ ಜೀವನ, ನನ್ನ ಓದು ಬರಹ ಇರ್ಬೋದು, ನಾನು ಸಾಕ್ತಾ ಇರೋ ಹಾದಿ ಅಷ್ಟು ಚೆನ್ನಾಗಿರಲಿಲ್ಲ. ನಾನು ಕಷ್ಟ ಅನುಭವಿಸಿದ್ದೀನಿ, ಎಷ್ಟೋ ದಿನ ಕಣ್ಣೀರಿಟ್ಟಿದ್ದೀನಿ, ಅದು ನನಗೆ ಗೊತ್ತು, ಆ ದೇವ್ರಿಗೆ ಗೊತ್ತು.
ನನ್ನ ಜೊತೆ ಇದ್ದವರು ನಮ್ಮ ಬಾಸ್ ಮತ್ತು ನನ್ನ ತಾಯಿ, ನಮ್ಮಮ್ಮ, ನನ್ನ ಹೆತ್ತಮ್ಮ. ಆ ತಾಯಿಯ ಒಂದು ಭಿಕ್ಷೆ, ಅವರ ಒಂದು ಸಹಕಾರ ಮತ್ತು ಆ ತಾಯಿ ಚಾಮುಂಡೇಶ್ವರಿಯ ಭಿಕ್ಷಾನುಗ್ರಹ ಅಂತಲೇ ಹೇಳಬೇಕು. ನನ್ನ ಕಾಪಾಡಿದ್ದಾರೆ, ಎಷ್ಟೊಂದು ಸರಿ ಕಾಪಾಡಿದ್ದಾರೆ. ಈ ಆ ತಾಯಿ ಒಂದು ಶಕ್ತಿ ಅನ್ನೋದು ನೀವು ನಂಬಿ ನಿಮ್ಮ ಜೊತೆ ಅವ್ರು ಇರ್ತಾರೆ ಅಷ್ಟೇ. ನಂಬಬೇಕು. ಹೆಂಗೆ ನಂಬಬೇಕಂದ್ರೆ, ನೀವು ಬಿಟ್ಟರೆ ನನಗಿನ್ನೇನೂ ಇಲ್ಲ, ನೀವೇ ಎಲ್ಲ ಅನ್ನಿ, ಅವ್ರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಇಷ್ಟೇ ಸ್ನೇಹಿತರೆ, ಬಾಯ್ ಬಾಯ್, ಟಾಟಾ.